ಮಂಕಾಗಿದ್ದ ಚಿತ್ರರಂಗಕ್ಕೆ ಕಿಚ್ಚನಿಂದ ಬೂಸ್ಟರ್ ಡೋಸ್. ಓಪನ್ ಸ್ಟೇಜ್ ನಲ್ಲಿ kiccha sudeep max ಸಿನಿಮಾದ ಬಿಗ್ಗೆಸ್ಟ್ ಈವೆಂಟ್. ನಟ ದರ್ಶನ್ ಜೈಲು ಸೇರಿದ ಬಳಿಕ ಸ್ಯಾಂಡಲ್ವುಡ್ ಮಂಕಾಗಿದ್ದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಮಂಕಾಗಿದ್ದ ಸ್ಯಾಂಡಲ್ವುಡ್ಗೆ ಈಗ kiccha sudeep ಅವರು ಒಂದು ಬೂಸ್ಟರ್ ಡೋಸ್ನ ಕೊಟ್ಟಿದ್ದಾರೆ. ಏನಪ್ಪಾ ಆ ಬೂಸ್ಟರ್ ಡೋಸ್ ಅಂದ್ರೆ, ಈಗ max ಸಿನಿಮಾ ಅದ್ಧೂರಿಯಾಗಿ ತೆರೆ ಕಾಣಲಿದೆ ಇದೇ ಕ್ರಿಸ್ಮಸ್ನಲ್ಲಿ. ಈ ಕ್ರಿಸ್ಮಸ್ ನಲ್ಲಿ ಏನ್ ತೆರೆ ಕಾಣ್ತಾ ಇದೆ, ಇದ್ರ ಹಿಂದೆನೆ ಒಂದು ಪ್ರೀ ರಿಲೀಸ್ ಈವೆಂಟ್ ಅನ್ನ ಮಾಡಿದ್ದಾರೆ ಚಿತ್ರದುರ್ಗದಲ್ಲಿ. ಇಷ್ಟು ದಿನ ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು ಆರೋಪಿ ಸ್ಥಾನದಲ್ಲಿ ಜೈಲ್ನಲ್ಲಿದ್ರು, ಈಗ ಅವರು ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಇವರು ಜೈಲಿಗೆ ಹೋಗ್ತಿದ್ದಂಗೆನೆ ಸ್ಯಾಂಡಲ್ವುಡ್ ಎಲ್ಲ ಕಂಪ್ಲೀಟ್ ಆಗಿ ಮಂಕಾಗಿ ಹೋಗ್ಬಿಟ್ಟಿತ್ತು. ಯಾವುದೇ ರೀತಿಯಾದಂತಹ ಅದ್ದೂರಿ ಸ್ಟೇಜ್ಗಳನ್ನ ಹಾಕಿ ಹೊರಗಡೆ ಈವೆಂಟ್ಗಳನ್ನ ಮಾಡ್ಲಿಲ್ಲ. ದೊಡ್ಡ ದೊಡ್ಡ ಸಿನಿಮಾಗಳು, ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಈವೆಂಟ್ ಕೂಡ ತುಂಬಾ ಸಿಂಪಲ್ ಆಗಿ ಇಂಡೋರ್ನಲ್ಲೇ ನಡೆದೋಯ್ತು. ಈಗ max ಸಿನಿಮಾದ ಮೂಲಕ kiccha sudeep ಅವರು ತೆರೆ ಮೇಲೆ ಕಾಣಿಸ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿನ ಮಾಡ್ಕೊಳ್ತಾ ಇದ್ದಾರೆ. ಇದರ ವೇಳೆನೆ ಚಿತ್ರದುರ್ಗದಲ್ಲಿ ಲಕ್ಷಾಂತರ ಜನ ಸಾಕ್ಷಿಯಾಗುವಂತೆ ಪ್ರೀ ರಿಲೀಸ್ ಈವೆಂಟ್ ಅನ್ನ ಕೂಡ ಮಾಡಿದ್ದಾರೆ. ನಮ್ಮೆಲ್ರಿಗೂ ಗೊತ್ತು, ದರ್ಶನ್ ಅವರು ಜೈಲಿಗೆ ಹೋದ್ಮೇಲೆ, ಅವರು ಈ ಕೊಲೆ ಪ್ರಕರಣದಲ್ಲಿ ಆರೋಪಿ ಆದ್ಮೇಲೆ ಸ್ಯಾಂಡಲ್ವುಡ್ ಒಂಥರ ಮಂಕಾಗಿ ಹೋಗ್ಬಿಟ್ಟಿತ್ತು. ಏನೇ ವಿಷಯಗಳಿದ್ರು, ಏನಾದ್ರೂ ಚಿತ್ರರಂಗದಲ್ಲಿ ಒಂದಷ್ಟು ಸಿನಿಮಾಗಳು ಕಾಣಿಸ್ಕೊಳ್ತಾ ಇತ್ತು ಅಂದ್ರೆ ಅಷ್ಟು ಅದ್ಧೂರಿಯಾಗಿ ಮಾಡ್ತಾ ಇರ್ಲಿಲ್ಲ. ಏನೋ ಒಂಥರ ಎಲ್ಲರೂ ಲೋ ಫೀಲಿಂಗ್ ನಲ್ಲೇ ಇದ್ರು. ಆದ್ರೆ ಈಗ kiccha sudeep ಅವರು ಸ್ಯಾಂಡಲ್ವುಡ್ಗೆ ಒಂದು ಬೂಸ್ಟರ್ ಡೋಸ್ ಅನ್ನ ಕೊಟ್ಟಿದ್ದಾರೆ. ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ kiccha sudeep ಅವರು ಹಾಗೆ ದರ್ಶನ್ ಅವ್ರಿಗೆ ಒಂದಷ್ಟು ಮನಸ್ತಾಪಗಳು ಇತ್ತು. ಈಗ ಅವರು ಹೊರಗಡೆನೂ ಬಂದಾಯ್ತು ನಟ ದರ್ಶನ್ ಅವರು. ಈಗ ಸುದೀಪ್ ಅವರು ಒಂದು ಪ್ರೀ ರಿಲೀಸ್ ಇವೆಂಟ್ ಅನ್ನ ಮಾಡಿದ್ದಾರೆ, ತುಂಬಾ ಅದ್ಧೂರಿಯಾಗೆ ಮಾಡಿದ್ದಾರೆ. ಓಪನ್ ಸ್ಟೇಜ್ ಹಾಕಿದ್ದಾರೆ, ಲಕ್ಷಾಂತರ ಜನ ಅದಕ್ಕೆ ಸಾಕ್ಷಿ ಕೂಡ ಆಗಿದ್ದಾರೆ. 25ನೇ ತಾರೀಕು ಇದೇ ತಿಂಗಳು ಕ್ರಿಸ್ಮಸ್ಗೆ ತೆರೆ ಕಾಣ್ತಾ ಇದೆ max ಸಿನಿಮಾ. ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ಕೂಡ ಈ ಪ್ರೀ ರಿಲೀಸ್ ಇವೆಂಟ್ ನಲ್ಲಿ ಭಾಗಿಯಾಗಿದ್ರು. ದೊಡ್ಡ ದೊಡ್ಡ ನಟರು ಈ ಚಿತ್ರದ ಕುರಿತು ಮಾತನಾಡಿದ್ದಾರೆ. ಹಾಗೆ ಭೈರತಿ ರಣಗಲ್, ಮಾರ್ಟಿನ್, UI, Bima ಈ ಸಿನಿಮಾಗಳು ಕೂಡ ನಡೆದಿದ್ದು ಪ್ರೀ ರಿಲೀಸ್ ಇವೆಂಟ್ ಎಲ್ಲಾನು ಕೂಡ ಇಂಡೋರ್ನಲ್ಲೇ ಆಗಿತ್ತು. ಯಾರು ಕೂಡ ಹೊರಗಡೆ ಸ್ಟೇಜ್ ಹಾಕಿ ಅದ್ಧೂರಿಯಾಗಿ ಪ್ರೀ ರಿಲೀಸ್ ಇವೆಂಟ್ಗಳನ್ನ ಮಾಡಲಿಲ್ಲ. ಆದ್ರೆ ಬಾದ್ಶಾ kiccha sudeep ಅವರು ಚಿತ್ರದುರ್ಗದಲ್ಲಿ ಒಂದು ಅದ್ಧೂರಿಯಾದಂತಹ ಸ್ಟೇಜನ್ನ ಹಾಕ್ಸಿ ಪ್ರೀ ರಿಲೀಸ್ ಇವೆಂಟ್ ಅನ್ನ ಮಾಡಿದ್ದಾರೆ. ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಒಂದಷ್ಟು ಘಟನೆಗಳು ನಡೀತಾ ಹೋಯ್ತು, ಅದನ್ನ ಎಲ್ಲ ಮರ್ತು ಮುಂದೆ ಸಾಗಬೇಕು.
ಏನೇ ಆಗಲಿ ಮುಂದೆ ಸಾಗುನಿ ಅಂತ ಹೇಳಿ ಬಾದ್ಶಾ ಕಿಚ್ಚ ಸುದೀಪ್ ಅವರ ಹಾಡೇ ಇದೆ. ಅದ್ರ ಪ್ರಕಾರನೇ ಮುಂದಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗೆ ಏನಾದ್ರೂ ಒಂದು ಘಟನೆ ನಡೀತು ಅಂತಂದ್ರೆ ಅದನ್ನ ಮರ್ತು ಅಥವಾ ಆ ತಪ್ಪನ್ನ ತಿದ್ಕೊಂಡು ನಾವು ಮುಂದೆ ಸಾಗಬೇಕಾಗತ್ತೆ. ಅದು ಬಿಟ್ಟು ನಾವು ಅದೇ ಝೋನ್ನಲ್ಲಿ ಇರ್ತೀವಿ, ನಾವು ಅದನ್ನ ಮರೆಯೋದಕ್ಕೆ ಕಷ್ಟ ಆಗ್ತಿದೆ ಅಂದ್ರೆ ನಾವು ಮುಂದೆ ಹೋಗೋದಕ್ಕೆ ಆಗಲ್ಲ ಅನ್ನೋದನ್ನು ಕೂಡ ಇಲ್ಲಿ ನಾವು ನೋಡ್ಬೋದು. ಇದೆಲ್ಲದ್ರ ಮಧ್ಯೆ max ಈಗ ಏನು ತೆರೆ ಕಾಣ್ತಾ ಇದೆ, ಅದಕ್ಕೆ ಎಲ್ಲಾ ಸ್ಯಾಂಡಲ್ವುಡ್ ಚಿತ್ರರಂಗವೇ ಆಲ್ the best ಹೇಳಿದ್ದಾರೆ. ಇದರಲ್ಲೇ ನಮಗ್ ಗೊತ್ತಾಗತ್ತೆ ಬಾದ್ಶಾ ಕಿಚ್ಚ ಸುದೀಪ್ ಅವರು ಒಂಥರ ಸಮಥಿಂಗ್ ಡಿಫ್ರೆಂಟ್, ಹಾಗೆ ತುಂಬಾ ಡಿಫ್ರೆಂಟ್ ಆಗಿ ಯೋಚನೆ ಮಾಡ್ತಾರೆ ಅಂತ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.